ಕತೆ, ಚಿತ್ರಕತೆ ಒಂದು ಒಳ್ಳೆ ಸಿನಿಮಾ ಅಂತ ಆದಾಗ ಆ ಸಿನಿಮಾಗೆ ತಕ್ಕನಾದಂತಹದ್ದೇ ಒಂದು ಕೀರ್ತನೆ ಇರಬೇಕು, ಅಂದ್ರೆ ಒಂದು ಸಾಂಗ್ ಬೇಕು. ಕನ್ನಡ ಕೀರ್ತನೆ, ಇಂಗ್ಲಿಷ್ ಸಾಂಗ್. ಆದರೆ ಸಾಂಗ್ ಅನ್ನೋದ್ರಲ್ಲಿ ಏನೋ ಒಂದು ವೈಬ್ರೇಷನ್ಸ್ ಇದೆ ಈ ಒಂದು ಶಬ್ದ ಕೇಳಿದ ಮೇಲೆ. ಹಾಗಾಗಿ ಅಂತಹ ಅರ್ಥಗರ್ಭಿತವಾದಂತಹ ಲಿರಿಕ್ಸ್ ಅನ್ನು ಬರೆದು ಒಳ್ಳೆ ಮ್ಯೂಸಿಕ್ನ ಕೊಟ್ಟು ಒಳ್ಳೆ ಕಂಠಗಳ ಸುಮಧುರದಿಂದ ಹಾಡಿರ್ತಕ್ಕಂತಹ ಈ ಒಂದು ಸಾಂಗ್ಗೆ ಎಲ್ಲರ ಮನಸ್ಸನ್ನು ಸೂರೆಗೊಳ್ತಕ್ಕಂತಹ, ಎಲ್ಲರ ಮನಸ್ಸನ್ನು ಆಕರ್ಷಣೆ ಮಾಡ್ಕೊಳ್ತಕ್ಕಂತಹ ಶಕ್ತಿ ಈ ಸಂಗೀತಕ್ಕೆ, ಈ ಸಾಂಗ್ಗೆ ಬರಲಿ ಅಂತ ನಾನು ದೇವರನ್ನ ಪ್ರಾರ್ಥನೆ ಮಾಡ್ತೀನಿ. ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ನಮ್ಮ ಮೂರ್ತಿಯವರಿಗೆ ಹೇಳ್ತಾ ಈ ವೇದಿಕೆಗೆ ಆಗಮಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ಸಹಿತ ಭಗವಂತನ ಸಂಪೂರ್ಣ ಕೃಪಾಶೀರ್ವಾದ ಸಿಗಲಿ ಅಂತ ದೇವರನ್ನ ಪ್ರಾರ್ಥನೆ ಮಾಡ್ತಾ ಸಾಂಗ್ ರಿಲೀಸ್ ಮಾಡೋಣ. ಒಳ್ಳೇದಾಗ್ಲಿ. ಒಬ್ಬರ ಮನಸ್ಸನ್ನು ಮುಟ್ಟುವಂತ ರೀತಿ ಮಾಡಿ, ಕಷ್ಟ ಅಂದ್ರೆ ಏನು, ಹೇಗೆಲ್ಲ ಈ ಒಂದು ಬುಡಕಟ್ಟು ಜನಾಂಗದಲ್ಲಿ ಏನ್ ಕಷ್ಟಗಳಿತ್ತು ಎಂಬತಕ್ಕಂಥದ್ದನ್ನು ಬಹಳ ಅರ್ಥಗರ್ಭಿತವಾಗಿ ಎಳೆ ಎಳೆಯಾಗಿ ಬಿಡಿಸಿಟ್ಟು ಒಳ್ಳೆ ಧ್ವನಿಯಲ್ಲಿ ಅದನ್ನ ಆಲಿಸಿ ಚಿತ್ರಕ್ಕೆ ಮೆರುಗನ್ನು ತಂದಿರತಕ್ಕಂಥ ಚಿತ್ರ ರಚನೆ ಅಂದ್ರೆ ಈ ಒಂದು ಸಾಲುಗಳನ್ನ ಬರೆದಿರ್ತಕ್ಕಂಥವ್ರಿಗೂ, ಹಾಡಿರ್ತಕ್ಕಂಥವ್ರಿಗೂ ಮತ್ತು ಇದಕ್ಕೆ ಸಂಗೀತವನ್ನ ನಿರ್ದೇಶನ ಮಾಡಿರ್ತಕ್ಕಂಥವ್ರಿಗೂ ನಾನು ಆಭಾರಿಯಾಗಿದ್ದೇನೆ. ಒಳ್ಳೇದಾಗ್ಲಿ. ಹಾಗೆ ಮೂರ್ತಿಯವರು ಇಂತಹ ಒಂದು ಒಳ್ಳೆ ಸಾಧನೆ ಮಾಡಿರೋದಕ್ಕಾಗಿ ನಮಗಂತೂ ಬಹಳ ಸಂತೋಷ. ಈ ಕಾತುರತೆ ನಿಮಗೆಲ್ಲ ಹೇಗಿದೆಯೋ ಈ ಪೂರ್ಣ ಚಿತ್ರವನ್ನು ನೋಡಬೇಕೆಂಬತಕ್ಕಂಥ ಕಾತುರತೆ ನನಗೂ ಇದೆ. ಒಳ್ಳೇದಾಗ್ಲಿ, ಶುಭವಾಗ್ಲಿ. ಹಾಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಮೂರ್ತಿಯವರಿಗೆ ಹೇಳ್ತಾ, ಮೂರ್ತಿಯವರು ನನ್ನ ಕೈನಲ್ಲಿ ಇದನ್ನ ಈ ಸಾಂಗ್ನ ರಿಲೀಸ್ ಮಾಡಿಸಿದ್ದಾರೆ. ಇದು ನನ್ನ ಅದೃಷ್ಟ ಅಂತ ತಿಳ್ಕೊಳ್ತೀನಿ. ತಗೊಮ್ಮ, ಇದೇನೋ ನನ್ನ ಕೈಲಿ ಕೊಟ್ಟಿದ್ದಾರೆ, ಇದೇನೋ ಬ್ಲಾಸ್ಟ್ ಆಗಿದ್ರೆ ಸರಿ ಭಯ. ಯಾಕೆಂದ್ರೆ ಏನೋ ಸುಮ್ಮನೆ ಇಟ್ಕೊಳ್ಳಿ ಅಂತ ಕೊಟ್ಟುಬಿಟ್ಟು ಸುಮ್ಮನೆ ಶಬ್ದ ಬಂದ್ರೆ ಸಾಕು ನಾವೆಲ್ಲ ಭಯ ಪಡ್ತೀವಿ. ಯಾಕೆಂದ್ರೆ ಹೊರ ಪ್ರಪಂಚ ಹಾಗಾಗೋಗಿದೆ, ಯಾವ್ದು ನಂಬೋದು ಯಾವ್ದು ಬಿಡೋದು. ಒಂದು ಸ್ವಚ್ಛಂದವಾದಂತಹ ಬದುಕು, ಸುಂದರವಾದಂತಹ ಒಂದಷ್ಟು ಜನ ಒಂದು ಕಡೆ ಸೇರಿದಾಗ ಯಾರೋ ಗಲಭೆ ಮಾಡಿದ್ರೆ ಒಂಥರ ಭಯ ಆಗುತ್ತೆ. ಅದರಿಂದ ನಾವು ಈ ಭರತಖಂಡದಲ್ಲಿ, ಭಾರತ ದೇಶದಲ್ಲಿ ನಾವೆಲ್ಲರೂ ಸೇರಿದ ಅಣ್ಣ ತಮ್ಮಂದಿರಂತಿದ್ದು ಒಂದು ಸಾತ್ವಿಕವಾದ ಜೀವನ ನಡೆಸೋಕೆ ದಾರಿ ಆಗಬೇಕಾಗಿದೆ. ಒಳ್ಳೇದಾಗ್ಲಿ, ಶುಭವಾಗ್ಲಿ. ಮೂರ್ತಿಗೆ ಬಂದ್ರೆ ಒಂದು ಆಶೀರ್ವಾದ ಮಾಡಿ.
ಬನ್ನಿ ಬನ್ನಿ ಸರ್.
ಪಪ್ಪ
ಸಿದ್ದರಾಜ ಸ್ವಾಮೀಜಿ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಮೂರ್ತಿ ಬಂದ್ಬಿಡಿ.
ಪಾಲ್ನಳ್ಳಿ ಮಠ ಸಿದ್ದರಾಜ ಸ್ವಾಮೀಜಿ ಅವರು.
ಯಾವುದೇ ಆದರೂ ಒಂದು ದೈವಶಕ್ತಿ, ಒಂದು ದೇವರ ಆಶೀರ್ವಾದ ಅದಿತ್ತು ಅಂದ್ರೆ ಪ್ರತ್ಯಕ್ಷವಾಗಿ ಕಾಣ್ತಕ್ಕಂಥ ಸೂರ್ಯಚಂದ್ರರಿದ್ದ ಹಾಗೆ ಅವರ ಬೆಳಕು, ಅವರ ತಂಪಾದಂತಹ ಒಂದು ಮನಸ್ಥಿತಿ ಸದಾ ದೇವರ ಆಶೀರ್ವಾದ ಇರಲಿ.